ನಮಸ್ಕಾರ ಸ್ನೇಹಿತರೆ, ಎಲ್ಲೆಲ್ಲಿ ನೋಡಿದ್ರೂ ಸ್ಯಾಂಡಲ್ವುಡ್ನ ಖ್ಯಾತ ಜೋಡಿ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿಯದ್ದೇ ಸುದ್ದಿ. ಡಿವೋರ್ಸ್ ವಿಚಾರ ಸಂಬಂಧಿಸಿದಂತೆ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ಹೊರಹಾಕಿದ್ದಾರೆ. ಆದರೆ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ. ಇತ್ತ ಮೀಡಿಯಾದವರೆಲ್ಲ ಚಂದನ್ ಶೆಟ್ಟಿಯ ಪ್ರಥಮ ಪ್ರಕ್ರಿಯೆ ಪಡೆಯಲು ತುದಿಗಾಲಲ್ಲಿ ನಿಂತಿರುವಾಗಲೇ ನೆಟ್ಟಿಗರು ಚಂದು ನಿವಿಯ ಡಿವೋರ್ಸ್ಗೆ ಸಂಬಂಧಿಸಿದಂತೆ ಸೃಜನ್ ಲೋಕೇಶನ ತಳುಕು ಹಾಕುತ್ತಿದ್ದಾರೆ. ಕಾಕತಾಳೀಯವೆಂಬಂತೆ ಈ ಹಿಂದೆ ಸೃಜನ್ ಲೋಕೇಶ್ ನಿವೇದಿತಾಳ ಹುಟ್ಟುಹಬ್ಬದ ದಿನ ಆಕೆಯೊಂದಿಗೆ ತೆಗೆದುಕೊಂಡಿದ್ದ ಕೆಲವು ಫೋಟೋಗಳನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಅಪ್ಲೋಡ್ ಮಾಡಿ ಹಾರ್ಟ್ ಸಿಂಬಲ್ನೊಂದಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ರು. ಇದನ್ನು ನೋಡಿದ ನೆಟ್ಟಿಗರು ಅಂದು ಚಂದನ್ ಶೆಟ್ಟಿಗೆ ಡಿವೋರ್ಸ್ ಪೇಪರ್ ರೆಡಿ ಮಾಡಪ್ಪ ಎಂದಿದ್ರು. ಕಾಕತಾಳೀಯ ಎಂಬಂತೆ ಅದು ಇಂದು ನಿಜ ಆಗಿದೆ. ಈಗ ಸೃಜನ್ ಲೋಕೇಶ್ ಅವರೇ ಇದಕ್ಕೆ ಕಾರಣ ಎಂದು ಟ್ರೋಲ್ ಮೇಲೆ ಟ್ರೋಲ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಸುದ್ದಿ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.